ಅವರು ಇಲ್ಲೇ ಇರ್ತಾರೆ, ಮತ್ತೆ ವ್ಯಾಪಾರಕ್ಕೆಂದು ಎಲ್ಲಿಗೂ ಹೋಗೋದಿಲ್ಲ. ಅಲ್ಲೇ ಜಮೀನು ನೋಡ್ಕೊಂಡಿರ್ತಾನೆ ಎಂದು ಸೊಸೆಗೆ ಹೇಳಿದ್ರು. ಅವರು ದೇವನಹಳ್ಳಿಗೆ ಹೋಗೋದಿಲ್ವಾ ಮಾವ? ಹೆತ್ತ ತಾಯಿಯ ಬಳಿಗೆ ಹೋಗ್ತಾರೆ ಅಂದ್ಕೊಂಡಿದ್ದೆ ನಾನು. ಅವನು ಚಿಕ್ಕವನಾಗಿದ್ದಾಗಿಂದಲೂ ಇಲ್ಲೇ ಬೆಳೆದಿದ್ದಾನೆ. ವಸುಂಧರಾಳ ಮಗನಾದರೂ ಮೀನಾಕ್ಷಿಯ ಬಳಿಯೇ ಇರ್ತಿದ್ದನು. ಆದ್ರಿಂದ ಇಲ್ಲೇ ಇದ್ದನು. ಅದು ಅಲ್ಲದೆ ಅವನು ಮದುವೆಯಾಗಿರುವ ಹುಡುಗಿಯಾದ ಹೇಮಲತಾಳು ತವರು ಮನೆ ಸಹ ಇದೇ ಊರಿನಲ್ಲಿ ಇರೋದ್ರಿಂದ ಇಲ್ಲೇ ಇರ್ತಾನೆ. ಅವನಿಗೂ ಎರಡು ಹೆಣ್ಣು ಮಕ್ಕಳು. ಹೆಚ್ಚು ದಿನ ಈ ಮನೆಯಲ್ಲಿ ಅವನು ಇರೋದಿಲ್ಲ. ಆದಷ್ಟು ಬೇಗ ಸ್ವಂತ ಮನೆ ಕಟ್ಟಿಸ್ಕೊಂಡು ಹೋಗ್ತಾನೆ. ತವರು ಮನೆ ಹತ್ತಿರ ಇರೋದ್ರಿಂದ ಹೇಮಲತಾ ಹೆಚ್ಚಾಗಿ ತವರು ಮನೆಯಲ್ಲೇ ಇರ್ತಾಳೆ ಎಂದನು. ಈಗ ಇರುವ ಕೆಲಸದ ಜೊತೆಗೆ ಇವರನ್ನು ನೋಡ್ಕೊಳ್ಬೇಕು. ಮನೆಯ ಹಿರಿ ಮಗನಾಗಿ ಹುಟ್ಟಬಾರ್ದು, ಹಿರಿ ಸೊಸೆಯಾಗಿ ಬರಬಾರ್ದು. ಎಲ್ಲರ ಜವಾಬ್ದಾರಿಗಳು ಅವರ ಮೇಲೆ ಇರುತ್ತವೆ ಎಂದು ತನಗೆ ತಾನೇ ಹೇಳಿಕೊಳ್ಳುತ್ತಾ ನಿಟ್ಟುಸಿರು ಬಿಟ್ಲು. ಸೊಸೆಯ ಮನದಾಳವನ್ನು ಅರಿತ ಸೋಮಶೇಖರ್ ಮುತ್ತಿನಂತಹ ಹೆಣ್ಣು, ಮೂಕೆತ್ತಿನಂತೆ ದುಡಿತಾಳೆ, ತುಂಬಿದ ಸಂಸಾರಕ್ಕೆ ಏಳು ಮಾಡಿಸಿದಂಥ ಗುಣವಂತ ಹೆಣ್ಣು. ಇಂಥ ಹೆಣ್ಣು ಮಕ್ಕಳಿಂದಲೇ ಸಂಸಾರಗಳು ನೂರು ಕಾಲಗಳಾದರೂ ನೆಮ್ಮದಿಯಿಂದ ಇರೋದು. ತನ್ನ ನೋವನ್ನು ಮರೆತು ಎಲ್ಲರ ನೋವಿಗೂ ಸ್ಪಂದಿಸ್ತಾಳೆ ಎಂದು ಸೊಸೆಯ ಬಗ್ಗೆ ಹೆಮ್ಮೆ ಪಟ್ಟನು. ಮಾವ ಹೇಳಿದಂತೆ ಗುರುಪ್ರಸಾದ ತನ್ನ ಹೆಂಡತಿ ಮಕ್ಕಳೊಡನೆ ಬಂದನು. ಹೇಮಲತಾ ಬಂದ ಮಾರನೆಯ ದಿನವೇ ತವರು ಮನೆಗೆ ಹೋದ್ಲು. 2 ದಿನ ಅಲ್ಲೇ ಇದ್ಲು. ಗಂಡ ಮತ್ತು ಮಕ್ಕಳು ಹತ್ತಿರವಿದ್ದರಿಂದ ಹೋಗಿ ಬರ್ತಿದ್ರು. ಕೋಮಲ ಬರೋವರೆಗೂ ಪಂಕಜಮ್ಮನಿಗೆ ಯಾವ ತೊಂದರೆಯೂ ಇಲ್ಲದೆ ತನ್ನ ಕೆಲಸಗಳನ್ನು ಮುಗಿಸ್ಕೊಂಡು ಮಗುವಿನೊಂದಿಗೆ ಆರಾಮವಾಗಿಯೇ ಇರ್ತಿದ್ಲು. ಆಗ ನಾಗಮ್ಮ ಬಂದರೆ ಇಬ್ಬರು ಮಾತನಾಡುತ್ತಾ ಕಾಲ ಕಳೆಯುತ್ತಿದ್ರು. ಮಕ್ಕಳು ಸಹ ತಮ್ಮ ಪಾಡಿಗೆ ತಾವು ಆರಾಮವಾಗಿ ಪಾಠ ಓದ್ಕೊಂಡು ಅಥವಾ ಆಟ ಆಡಿಕೊಂಡು ಗಲಾಟೆ ಇಲ್ಲದೆ ಇರ್ತಿದ್ರು. ಆದರೆ ಕೋಮಲ ಇದ್ದರೆ ಸುಮ್ಮನೆ ಇರುವ ಮಕ್ಕಳನ್ನೆಲ್ಲ ರೇಗಾಡಿ ಅವರನ್ನು ಗಲಾಟೆ ಮಾಡಿಸಿ ಮಾಡುತ್ತಿದ್ಲು. ಹಾಗಾಗಿ ಯಾರೂ ಆಕೆಯ ಬಳಿಗೆ ಹೋಗ್ತಿರ್ಲಿಲ್ಲ. ಕೋಮಲಾಳಿಗೂ ಅಷ್ಟೇ ಸಾಕಾಗಿತ್ತು. ತನ್ನ ಪಾಡಿಗೆ ತಾನು ಆರಾಮವಾಗಿ ಇರ್ತಿದ್ಲು. ಹೀಗೆ ಎಷ್ಟು ದಿನ ಇರಲು ಸಾಧ್ಯ? ಮದುವೆ ಮುಗಿಸ್ಕೊಂಡು ಕೋಮಲ ಬಂದ್ಲು. ಹೇಮಲತಳನ್ನು ನೋಡಿ ಇವಳು ಬೇರೆ ಇಲ್ಲೇ ಬಂದು ಒಕ್ಕರಿಸ್ಕೊಂಡಿದ್ದಾಳೆ ಎಂದು ಮುಖ ಸಿಗರಿಸ್ಕೊಂಡ್ಳು. ಎಲ್ಲರಿಗೂ ಅಡ್ಡ ಬಂದು ತವರಿನಲ್ಲಿ ಒಕ್ಕರಿಸ್ಕೊಂಡಿರೋದು ತಾನೇ ಎಂದು ಅವಳಿಗೆ ಅರಿವಾಗಿದ್ದರೆ ಯಾವಾಗಲೂ ಬೇರೊಂದು ಸಂಸಾರ ಹೂಡ್ತಿದ್ಲು. ಆದರೆ ಅವಳಿಗೆ ಇಷ್ಟ ಇಲ್ಲ, ಅರ್ಥ ಮಾಡಿಕೊಳ್ಳುವ ವ್ಯವಧಾರವೂ ಇಲ್ಲ. ಯಾರಿಗೆ ಯಾವ ರೀತಿ ಹಿಂಸೆ ಕೊಡಬೇಕು, ಎಲ್ಲರನ್ನೂ ಹೇಗೆ ಕಾಡಿಸೋದು ಎಂದು ಯೋಚಿಸೋದ್ರಲ್ಲೇ ಸಮಯ ಕಳೆಯುತ್ತಾಳೆ. ಹೆತ್ತ ತಂದೆಯೇ ಇವಳಿಗೆ ಬುದ್ಧಿ ಹೇಳಿದ್ರೂ ಅರ್ಥ ಮಾಡಿಕೊಳ್ಳದ ಹೆಂಗಸು. ಇಂಥವರಿಂದಲೇ ಸಂಸಾರ ನೆಮ್ಮದಿ ಇಲ್ಲದಂತಾಗೋದು ಎಂದು ನೊಂದುಕೊಂಡ್ಳು ಪಂಕಜಮ್ಮ.
ಮನೆಗೆ ಬಂದ ಮೇಲೆ ಹೇಮಲತಾ ಮತ್ತೆ ಹೆಣ್ಣು ಮಗುವಿನ ಜನ್ಮ ಕೊಟ್ಲು. ಕೋಮಲಾಳೋ ಹೇಮಲತಾ ಮತ್ತು ಮಕ್ಕಳಿಗೂ ಸರಿಯಾಗಿ ಊಟ ತಿಂಡಿ ಕೊಡದೆ ಕಾಡಿಸ್ತಿದ್ಲು. ಗುರುಪ್ರಸಾದ್ ವ್ಯಾಪಾರಕ್ಕೆಂದು ಬೆಳಗ್ಗೆ ಮನೆಯಿಂದ ಹೋದರೆ ದಿನಗಟ್ಟಲೆ ಹೊರಗೆ ಇರ್ತಿದ್ರು. 2-3 ದಿನಗಳು ಊರೂರು ತಿರುಗುತ್ತಿದ್ರು. ಸಣ್ಣ ಮಗು ಬೇರೆ, ಇಬ್ಬರು ಮಕ್ಕಳನ್ನು ಶಾಲೆಗೆ ಕಳುಹಿಸಬೇಕು. ಸಮಯಕ್ಕೆ ಸರಿಯಾಗಿ ತಿಂಡಿ ಬಡಿಸ್ತಿರ್ಲಿಲ್ಲ. ತನ್ನ ಮಕ್ಕಳಿಗೆ ಗಂಡನಿಗೆ ಬಡಿಸಿ ಉಳಿದುದನ್ನು ಕೊಡ್ತಿದ್ಲು. ಸಾಲದೆ ಹಸಿದ ಹೊಟ್ಟೆಯಲ್ಲೇ ಮಕ್ಕಳು ಶಾಲೆಗೆ ಹೋಗುವಂತಾಗ್ತಿತ್ತು. ಹೇಮಲತಾಳ ತಾಯಿ ತೀರಿಕೊಂಡ ಮೇಲೆ ತಂದೆ ಬೇರೊಂದು ಮದುವೆ ಮಾಡಿಕೊಂಡಿದ್ರು. ಆದರೆ ಚಿಕ್ಕಮ್ಮ ಹೇಮಲತಾಳನ್ನು ತನ್ನ ಸ್ವಂತ ಮಗಳಂತೆ ನೋಡ್ಕೊಳ್ತಿದ್ರು. ಹೇಮಲತಾಳ ಮಕ್ಕಳು ಹೆಚ್ಚಾಗಿ ಅಜ್ಜಿ ತಾತರ ಜೊತೆಯಲ್ಲೇ ಇರ್ತಿದ್ರು. ಬೆಳಗ್ಗೆ ಶಾಲೆಗೆ ಹೋಗಲು ಸಮವಸ್ತ್ರ ಧರಿಸಿಕೊಳ್ಳಲು ತಮ್ಮ ಮನೆಗೆ ಬರ್ತಿದ್ರು. ಮಗಳು ಪಡುವ ಕಷ್ಟ ನೋಡಿ ಹೇಮಲತಾಳ ಚಿಕ್ಕಮ್ಮ ವಿಜಯಮ್ಮ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಮತ್ತು ರಾತ್ರಿ ಊಟವನ್ನು ಡಬ್ಬಿಯಲ್ಲಿ ಹಾಕಿ ಕಳುಹಿಸ್ತಿದ್ರು. ಇದರಿಂದ ಅವರಿಗೆ ಊಟ ತಿಂಡಿಗಾಗಿ ಕಾಯುವ ಹಾಗಿರಲಿಲ್ಲ. ಹೀಗೆ ಎಷ್ಟು ದಿನ ಅಂತ ಸಾಗಲು ಸಾಧ್ಯ? ಗುರುಪ್ರಸಾದ್ ತಾವೇ ಸ್ವಂತ ಮನೆಯನ್ನು ಕಟ್ಟಿ ಹೆಂಡತಿ ಮಕ್ಕಳ ಜೊತೆ ಆ ಮನೆಗೆ ಹೊರಟೋದ್ರು. ಪಂಕಜಮ್ಮನಿಗೆ ಮಾತ್ರ ತನ್ನವರ್ಯಾರೂ ಹತ್ತಿರವಿರದ ಕಾರಣ ಹಾಗೂ ಅವಳ ಗಂಡ ನಾಗೇಂದ್ರ ತಂಗಿಯ ಮಾತಿಗೆ ಬೆಲೆ ಕೊಡುತ್ತಿದ್ದರಿಂದ ತಂಗಿಯಿಂದ ತನ್ನ ಹೆಂಡತಿ ಮಕ್ಕಳಿಗಾಗುತ್ತಿರುವ ತೊಂದರೆಯನ್ನು ಅರ್ಥ ಮಾಡಿಕೊಳ್ಳಲಾಗುತ್ತಿರಲಿಲ್ಲ. ಸೋಮಶೇಖರರು ಇದನ್ನೆಲ್ಲವನ್ನು ನೋಡಿಕೊಂಡು ತಾನು ಹೇಳಲಾಗದೆ ಸುಮ್ಮನೆ ಇರಲಾಗದೆ ಅನುಭವಿಸುತ್ತಿದ್ರು. ಸೋಮಶೇಖರರ ದೇವನಹಳ್ಳಿಗೆ ಹೆಚ್ಚಾಗಿ ಹೋಗದೆ ಚಿಕ್ಕಬಳ್ಳಾಪುರದಲ್ಲೇ ಇರ್ತಿದ್ರು. ತಂದೆ ಇಲ್ಲೇ ಇದ್ದಿದ್ರಿಂದ ಕೋಮಲಮ್ಮನಿಗೆ ಸ್ವಲ್ಪ ಇರುಸು ಮುರುಸಾಗ್ತಿತ್ತು. ಕಾರಣ ತಂದೆ ಇಲ್ಲದ ಸಮಯದಲ್ಲಿ ಭತ್ತ, ರಾಗಿ, ಬೇಳೆ, ಹುಣಸೆಹಣ್ಣು ಹೀಗೆ ಬೆಳೆದ ಧಾನ್ಯಗಳನ್ನು ಮಾರಿಕೊಂಡು ಹಣವನ್ನು ಕೂಡಿ ಹಾಕ್ಕೊಳ್ತಿದ್ಲು. ಮೊದಲಾದರೂ ಇವರ ತಂದೆ ಹೆಚ್ಚಾಗಿ ದೇವನಹಳ್ಳಿಗೆ ಹೋಗ್ತಿದ್ರು. ತಾನೇ ಮಾಡಿದ್ರೂ ಯಾರೂ ಕೇಳೋದಿಲ್ಲ. ಪಂಕಜಮ್ಮ ಇದೆಲ್ಲವನ್ನು ನೋಡಿದ್ರೂ ಸಹ ಏನು ಮಾಡಲಾರದೆ ಸುಮ್ಮನೆ ಇರ್ತಿದ್ಲು. ಯಾಕೆಂದರೆ ಮಾವನಿಗೆ ಹೇಳಿದ್ರೆ ನೊಂದ್ಕೊಳ್ತಾರೆ, ಗಂಡನಿಗೆ ಹೇಳಿದ್ರೆ ನಂಬೋದಿಲ್ಲ, ಬದಲಾಗಿ ತನ್ನ ಮೇಲೇನೆ ರೇಗ್ತಾರೆ. ಹಾಗಾಗಿ ಹೇಳಿದರೂ ಒಂದೇ ಬಿಟ್ಟರೂ ಒಂದೇ ಎಂದು ಸುಮ್ಮನಿದ್ಲು. ಇದರಿಂದ ಕೋಮಲಮ್ಮನಿಗೆ ತಾನು ಆಡಿದ್ದೇ ಆಟವಾಗಿತ್ತು. ಸೋಮಶೇಖರರು ಒಂದು ದಿನ ದೇವನಹಳ್ಳಿಗೆ ಹೋಗಿ ಅಲ್ಲಿಂದ ಬಂದವರೇ ತನಗೆ ಎದೆ ನೋವು ಎಂದು ಮಲಗಿಬಿಟ್ರು. ಪಂಕಜಮ್ಮ ಬಂದು ಏನಾಯಿತು ಮಾವ ಎಂದು ಗಾಬರಿಯಿಂದ ಕೇಳಿದ್ಲು. ಏನೂ ಇಲ್ಲ ಬಿಡಮ್ಮ, ಗಾಬರಿ ಪಡಬೇಡ, ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡ್ರೆ ಸರಿ ಹೋಗುತ್ತೆ ಎಂದರು. ಆದರೂ ಪಂಕಜಮ್ಮ ಕೇಳದೆ ಆಸ್ಪತ್ರೆಗೆ ಹೋಗೋಣ ಎಂದು ಹಠ ಮಾಡಿದ್ಲು. ಸರಿ ನಡಿಯಮ್ಮ ಹೋಗೋಣ, ನಿನಗೆ ಸಮಾಧಾನವಾಗಲಿ, ನೀನು ಬೇಸರ ಪಟ್ಕೋಬೇಡ ಎನ್ನುತ್ತಾ ಸೊಸೆಯ ಜೊತೆ ಆಸ್ಪತ್ರೆಗೆ ಹೋದರು. ವೈದ್ಯರು ಪರೀಕ್ಷೆಗಳನ್ನು ಮಾಡಿ ವಿಶ್ರಾಂತಿ ಅಗತ್ಯ ಎಂದರು. ಮತ್ತೆ ಕೆಲವು ಮಾತ್ರೆಗಳನ್ನು ಬರೆದುಕೊಟ್ಟು ಚೆನ್ನಾಗಿ ನೋಡ್ಕೊಳ್ಬೇಕು ಎಂದು ಹೇಳಿದರು.
ಮನೆಗೆ ಬಂದಮೇಲೆ ಮಾವನನ್ನು ಆದಷ್ಟು ಜಾಗ್ರತೆಯಿಂದ ನೋಡ್ಕೊಳ್ತಿದ್ಲು. ಅದನ್ನು ನೋಡಿ ಸೋಮಶೇಖರರಿಗೆ ಮುಜುಗರವಾಗ್ತಿತ್ತು. ಇರುವ ಕೆಲಸ ಸಾಲದು ಅಂತ ನನ್ನ ಸೇವೆ ಬೇರೆ ಮಾಡ್ತಿದೀಯಲ್ಲಮ್ಮ, ನಾನು ಚೆನ್ನಾಗಿದ್ರೆ ನಿನ್ಗೇನಾದರೂ ಸಹಾಯವಾಗ್ತಿತ್ತು ಎನ್ನುತ್ತಾ ನೊಂದುಕೊಂಡ್ರು ಸೋಮಶೇಖರರು. ಮಾವ, ಈಗ ಈ ಮಾತೆಲ್ಲ ಬೇಕಾ? ಮಾತನಾಡದೆ ವಿಶ್ರಾಂತಿ ತಗೊಳ್ಳಿ, ಬೇಗ ಗುಣಮುಖರಾಗ್ತೀರಾ ಎಂದು ಮಾವನಿಗೆ ಸಮಾಧಾನ ಮಾಡಿದ್ಲು. ಹೌದಮ್ಮ, ಸುಮ್ಮನೆ ಕೂರದೆ ನಾನಿನ್ನೇನು ಮಾಡಲು ಸಾಧ್ಯ? ನಾನು ದೇವನಹಳ್ಳಿಗೆ ಹೋಗ್ತಿದ್ದೇನೆ, ವಸುಂಧರಾ ನೋಡ್ಕೊಳ್ತಾಳೆ ಎಂದ್ಲು. ಯಾಕೆ ಮಾವ ಹಾಗೆ ಹೇಳ್ತೀರಾ? ನನ್ನಿಂದೇನಾದರೂ ತೊಂದರೆ ಆಯಿತಾ? ಚೇಚೆ, ಎಂಥ ಮಾತಮ್ಮ, ನಿನ್ನಲ್ಲಿ ತಪ್ಪು ಹುಡ್ಕೋದ? ಮನೆಯಲ್ಲಿ ಬಿಡುವಿಲ್ಲದ ಕೆಲಸ, ಮಕ್ಕಳ ಪೋಷಣೆ, ಅಡಿಗೆ ಕೆಲಸ, ಒಂದು ಗಳಿಗೆನಾದರೂ ನೀನು ಸುಮ್ಮನೆ ಕುಳ್ತಿದೀಯಾ? ನಮ್ಮ ಬಾಡಿಗೆಯ ಎತ್ತಿನ ಹಾಗೆ ಒಂದೇ ಸಮನೆ ದುಡಿತಾ ಇರ್ತೀಯ. ನಿನ್ನ ಆರೋಗ್ಯದ ಬಗ್ಗೆ ಒಮ್ಮೆಯಾದರೂ ನೀನು ಯೋಚನೆ ಮಾಡಿದೀಯಾ? ನಿನಗೇನಾದರೂ ಆದರೆ ನಾಳೆ ನಿನ್ನ ಗಂಡ ಮಕ್ಕಳ ಗತಿ ಏನಮ್ಮ? ನೀನು ಆರೋಗ್ಯವಾಗಿ ಚೆನ್ನಾಗಿದ್ದರೆ ತಾನೇ ಮನೆ ಮಂದಿಯನ್ನು ಚೆನ್ನಾಗಿ ನೋಡ್ಕೊಳ್ಳೋದು. ಇದರ ಜೊತೆಗೆ ನನ್ನ ಸೇವೆ ಬೇರೆ. ನನಗೆ ಮಲಗಲು ಮೇಲೇಳಲು ಇನ್ನೊಬ್ಬರ ಆಸರೆ ಇರಬೇಕು. ನೀನೊಬ್ಬಳೇ ನನ್ನ ಎತ್ತಿ ಇಳಿಯಲು ಸಾಧ್ಯವೇ? ಆದ್ರಿಂದಾಗಿ ನಾನು ಅಲ್ಲಿಗೆ ಹೋಗ್ತೇನೆ ಎಂದಿದ್ದು. ಇನ್ನು ನಿನ್ನ ಮೈದುನರು ಓದು ಎಂದಿಗೆ ಮುಗಿಯುತ್ತದೋ, ಅವರು ಇಲ್ಲಿಗೆ ಯಾವಾಗ ಬರ್ತಾರೋ ಎಂದು ನಿಟ್ಟುಸಿರು ಬಿಟ್ಟರು. ಇನ್ನೇನು ಈ ವರ್ಷ ಪ್ರಸಾದನ ಓದು ಮುಗಿಯುತ್ತದೆ. ಇನ್ನೆರಡು ವರ್ಷದಲ್ಲಿ ಶ್ಯಾಮ್ ಸುಂದರನ ಓದು ಮುಗಿಸ್ಕೊಂಡು ಬರ್ತಾನೆ. ಇವರಿಬ್ಬರು ಯಾವುದಾದ್ರೂ ಕೆಲಸಕ್ಕೆ ಸೇರಿಕೊಂಡ್ರೆ ನಂತರ ಅವರ ಬಗ್ಗೆ ಯೋಚನೆಯೂ ಇರೋದಿಲ್ಲ ಮಾವ. ಅವರಿಬ್ಬರು ಇಲ್ಲಿಗೆ ಬರುವ ಹೊತ್ತಿಗೆ ಕೋಮಲ ಈ ಮನೆಯಿಂದ ಹೊರಗೆ ಹೋಗಿದ್ರೆ ಚೆನ್ನಾಗಿರುತ್ತೆ. ಅವಳಿನ್ನೂ ಇಲ್ಲೇ ಇದ್ದರೆ ನಿನಗೆ ಇನ್ನಷ್ಟು ತೊಂದರೆ ಆಗ್ತದೆ. ಆದರೆ ನಾಗೇಂದ್ರ ಅವಳನ್ನೇ ನಂಬಿದ್ದಾನೆ, ಅವಳ ಮಾತಿಗೆ ಬೆರಗಾಗ್ಬಿಟ್ಟಿದ್ದಾನೆ. ನಿನ್ನ ನೋವು ಕಷ್ಟ ಅವನಿಗೆ ಯಾವಾಗ ಅರ್ಥವಾಗುತ್ತದೋ ಏನೋ, ನನಗೆ ಅದೇ ಚಿಂತೆಯಾಗಿದೆ ಎಂದನು ನೊಂದುಕೊಂಡು. ಇದರಿಂದ ಪಂಕಜಳಿಗೆ ಬೇಸರವಾಯಿತು. ಮಾವ ತನ್ನ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾರೆ, ಅವರಿಂದಲೇ ನಾನು ಇದುವರೆಗೂ ಇಷ್ಟು ನೆಮ್ಮದಿಯಿಂದ ಇರೋದು. ಇವರಿಗೇನಾದರೂ ಆದರೆ ನಂತರ ನನ್ನನ್ನು ಯಾರು ಕಾಪಾಡ್ತಾರೆ ಎಂದು ಚಿಂತಿಸಲೇ ಪಂಕಜಮ್ಮನ ಕಣ್ಣಂಚಿನಲ್ಲಿ ತೇವವಾಯಿತು. ತಕ್ಷಣ ಅವಳಿಗೆ ಮಾವನ ನೆನಪಾಗಿ ಪಕ್ಕಕ್ಕೆ ತಿರುಗಿ ಕಣ್ಣೊರೆಸಿಕೊಂಡ್ಳು. ಇದೆಲ್ಲವನ್ನು ಗಮನಿಸುತ್ತಿದ್ದ ಸೋಮಶೇಖರನಿಗೆ ಪಂಕಜಳ ಮನದಲ್ಲಾಗುತ್ತಿದ್ದ ಗೊಂದಲ ಅರಿವಾಗಿ ವಿಷಾದದಿಂದ ನಕ್ಕನು. ಪಂಕಜ, ಏನು ಅರಿಯದವಳಂತೆ ಯಾಕೆ ಮಾವ ಹಾಗೆ ನಗ್ತಿದ್ದೀರಾ ಎಂದ್ಲು. ನನ್ನನ್ನು ಪ್ರಶ್ನೆ ಕೇಳಲು ಮೊದಲು ನಿನ್ನ ಮನದಲ್ಲಿ ಮೂಡುತ್ತಿರುವ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋತೀಯೇನಮ್ಮ? ನನ್ನ ಮನದಲ್ಲಿ ಏನು ಮಾವ? ನಿನ್ನ ತೊದಲುವ ಮಾತಿನಲ್ಲಿ ಅರ್ಥವಾಗುತ್ತೆ ನೀನು ಹೇಳುತ್ತಿರುವ ಮಾತು ಸುಳ್ಳೆಂದು.
ಏನು ಸುಳ್ಳು? ಯಾಕೆ ಮಾವ ಹಾಗೆ ಕೇಳ್ತಾ ಇದ್ದೀರಾ? ನೇರವಾಗಿ ನನ್ನ ಮುಖ ನೋಡಿಕೊಂಡು ಮಾತನಾಡಮ್ಮ. ಏನೆಂದು ಹೇಳಲಿ ಮಾವ, ನಾನು ಹೆತ್ತ ತಂದೆ ತಾಯಿಯಂತೆ ನನ್ನನ್ನು ಪ್ರೀತಿಯಿಂದ ನೋಡ್ತಿದ್ದೀರಾ. ನಿಮ್ಮಿಂದ ನನಗೆಷ್ಟು ಧೈರ್ಯವಿರುತ್ತೆ. ಈಗ ನೀವು ದೂರ ಹೋದರೆ ನನಗಾಗಿ ಮಿಡಿಯುವ ಹೃದಯ ಇದೆಯಾ ಮಾವ? ನನ್ನಲ್ಲಿ ಆತ್ಮಸ್ಥೈರ್ಯವನ್ನು ತುಂಬುವ ನೀವು ಬಳಿ ಇದ್ದರೆ ಏನೇ ಕಷ್ಟ ಬಂದರೂ ಗೆಲ್ಲುವ ಶಕ್ತಿ ನನ್ನಲ್ಲಿದೆ ಮಾವ. ಹೀಗೆ ನೀವು ದೂರ ಹೋದರೆ ನನಗೇನೇ ಧೈರ್ಯದಿಂದ ಇರಲಿ ಹೇಳಿ ಮಾವ ಎಂದ್ಲು. ನಿಜಾನಮ್ಮ ನಿನ್ನ ಮಾತು. ಆದರೆ ನಾನು ಇಲ್ಲಿದ್ದು ನಿನಗೆ ಇನ್ನಷ್ಟು ಕಷ್ಟ ಕೊಡೋದು ನನಗೆ ಇಷ್ಟವಿಲ್ಲ. ಆದ್ದರಿಂದ ನಾನು ಅಲ್ಲಿಗೆ ಹೋಗ್ತೇನೆ ಎಂದು ಹೇಳಿರೋದು ಇಷ್ಟೇ, ಇನ್ನೇನಿಲ್ಲ. ಆದರೆ ನಿನಗೆ ಒಂದು ಮಾತು ಹೇಳ್ತೀನಿ ಕೇಳಮ್ಮ. ಹೇಳಿ ಮಾವ, ಏನದು? ನಿಮ್ಮ ಮಾತಲ್ಲದೆ ಬೇರೆ ಯಾರ ಮಾತನ್ನು ನಾನು ಕೇಳಲಿ? ನೀನು ಈ ಮನೆಯ ಹಿರಿ ಸೊಸೆ. ಆ ಮಾತು ಸದಾ ನಿನ್ನ ನೆನಪಲ್ಲಿರಲಿ. ನೀನು ಯಾರಿಗೂ ಹೆದರುವ ಅಗತ್ಯವಿಲ್ಲ. ಈ ಮನೆಯ ಎಲ್ಲ ಹಕ್ಕು ಅಧಿಕಾರವೂ ನಿನಗಿದೆ. ಅದನ್ನು ಮರಿಬೇಡ. ಎಲ್ಲರಿಗೂ ಚಾಕರಿ ಮಾಡಲು ನೀನು ಈ ಮನೆಯ ಆಳಲ್ಲ. ಅವರವರ ಕೆಲಸ ಅವರವರು ಮಾಡಿಕೊಳ್ಳಿ. ದಿಟ್ಟತನದಿಂದ ನೀನಿದ್ರೆ ಯಾರು ನಿನ್ನನ್ನು ಏನೂ ಮಾಡಲಾರು. ಏನೇ ಬರಲಿ ಧೈರ್ಯದಿಂದ ಎದುರಿಸು. ಸದಾ ನಿನಗೆ ಇನ್ನೊಬ್ಬರು ಬೆಂಗಾವಲಾಗಿ ಇರಲು ಸಾಧ್ಯವಿಲ್ಲ. ನಿನ್ನ ಸಮಸ್ಯೆಗಳನ್ನು ನೀನೇ ಬಗೆಹರಿಸ್ಕೊಳ್ಬೇಕು ಎಂದು ಸೊಸೆಗೆ ಸಾಕಷ್ಟು ಬುದ್ಧಿವಾದ ಹೇಳಿದರು ಸೋಮಶೇಖರ್. ಮಾವನ ಮಾತುಗಳನ್ನು ಕೇಳುತ್ತಾ ನಿಂತಿದ್ದ ಪಂಕಜಾಳ ಕಣ್ಗಳಲ್ಲಿ ನೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಅದನ್ನು ಒರೆಸಿಕೊಳ್ಳಲು ಸಹ ಮನಸ್ಸಿಲ್ಲದೆ ಮಾವನನ್ನು ನೋಡುತ್ತಾ ನಿಂತುಬಿಟ್ಲು. ಅವಳ ಮನದಲ್ಲಿ ನಾನಾ ಯೋಚನೆಗಳು ಮೂಡುತ್ತಿದ್ದವು. ಇಷ್ಟು ದಿನ ತನಗೊಬ್ಬರು ಬೆನ್ಗಾವಲಾಗಿ ಇದ್ರೆ ಅನ್ನುವ ಧೈರ್ಯ ಇತ್ತು. ತನ್ನ ಹೆತ್ತ ಮಗಳನ್ನೇ ಲೆಕ್ಕಿಸದೆ ತನಗೆ ಬೆಂಬಲ ನೀಡ್ತಿದ್ರು. ಇನ್ನು ಯಾರು ಈ ಸ್ಥಾನವನ್ನು ತುಂಬಲು ಸಾಧ್ಯ? ನನ್ಗೆ ಯಾರು ದಿಕ್ಕು? ಇಲ್ಲಿ ತನ್ನವರೆನ್ನುವವರು ಯಾರೂ ಇಲ್ಲ. ಎಲ್ಲೋ ದೂರದಲ್ಲಿರುವ ತವರಿನವರು ಎಷ್ಟು ದಿನ ಬಂದು ನನಗೆ ಇಲ್ಲಿ ಕಾವಲಿರಲು ಸಾಧ್ಯವಾಗುತ್ತೆ? ಬಂದವರು 2-3 ದಿನ, ಹೆಚ್ಚೆಂದರೆ ಒಂದು ವಾರ ಇರಬಹುದು ಅಷ್ಟೆ. ನಂತರ ತಮ್ಮ ಮನೆ ದಾರಿ ಹಿಡಿತಾರೆ ಎಂದು ಆಲೋಚಿಸುತ್ತಾ ನಿಂತಳು. ಸೊಸೆಯ ಮನದ ಒಯ್ದಾಟವನ್ನು ಅರ್ಥ ಮಾಡಿಕೊಂಡ ಸೋಮಶೇಖರು ಹತ್ತಿರ ಬರುವಂತೆ ಸನ್ನೆ ಮಾಡಿದ್ರು. ನಿಧಾನವಾಗಿ ಹೋಗಿ ಮಾವನ ಬಳಿ ನಿಂತ್ಕೊಂಡ್ಳು. ಸೊಸೆಯ ತಲೆಯನ್ನು ಅಕ್ಕರೆಯಿಂದ ನೆವರಿಸುತ್ತಾ, ಅಳ್ಬೇಡ, ಇದರಿಂದ ನಿನ್ನ ದೌರ್ಬಲ್ಯ ತಿಳಿಯುತ್ತದೆ ಅಷ್ಟೇ. ಏನೇ ಬಂದರೂ ಎಲ್ಲವನ್ನು ಧೈರ್ಯದಿಂದ ಎದುರಿಸುವ ಸಾಮರ್ಥ್ಯ ನಿನ್ನಲ್ಲಿರಬೇಕು. ಆಗ ನಿನ್ನ ಮಾತಿಗೆ ಮುನ್ನಣೆ ಸಿಗುತ್ತೆ. ಕಣ್ಣೀರು ಹಾಕೋದ್ರಿಂದ ಏನು ಸಾಧಿಸಿದಂತಾಗುತ್ತೆ ಎಂದು ನಾನಾ ವಿಧವಾಗಿ ಸೊಸೆಗೆ ಧೈರ್ಯ ಹೇಳಿದರು. ಹೇಳಮ್ಮ, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಧೈರ್ಯದಿಂದ ಸಂಸಾರ ನಿಭಾಯಿಸ್ತೀಯಾ ಎಂದು ಕೇಳಿದರು. ಪಂಕಜ ತನ್ನ ಕಣ್ಣೀರೊರೆಸ್ಕೊಂಡು ಮಾವನ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಸಾಧ್ಯವಾದಷ್ಟು ಪ್ರಯತ್ನಿಸುತ್ತೇನೆ ಮಾವ ಎಂದು ಭರವಸೆಯನ್ನು ಕೊಟ್ಟಳು.
ನನಗೆ ಗೊತ್ತಮ್ಮ, ನಿನ್ನಲ್ಲಿ ಆ ಸಾಮರ್ಥ್ಯ ಇದೆ, ಆದರೆ ನೀನು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ತಾ ಇಲ್ಲ ಎಂದರು. ಮತ್ತೆ ಇನ್ನೊಂದು ಮಾತು ನಿನ್ನಲ್ಲೇ ಇರಲಿ, ಆ ಜವಾಬ್ದಾರಿ ಹೊತ್ತುಕೊಳ್ಳುವ ಶಕ್ತಿ ನಿನಗೆ ಮಾತ್ರ ಇದೆ. ಅದಕ್ಕೆ ನಿನಗೆ ಹೇಳ್ತಾ ಇದ್ದೀನಿ, ಶ್ರದ್ಧೆಯಿಂದ ಪಾಲಿಸು. ಆ ಧೈರ್ಯ ತೋರಬೇಡ. ನಿನ್ನ ಧೈರ್ಯಗೆಟ್ಟರೆ ಅದೇ ನಿನ್ನ ಬಾಳಿಗೆ ಮುಳ್ಳಾಗಿ ಕಾಣೋದು. ಅದು ಸದಾ ನಿನ್ನ ನೆನಪಿರಲಿ ಎಂದು ಸಾಧ್ಯವಾದಷ್ಟು ಸೊಸೆಗೆ ಧೈರ್ಯ ಹೇಳುತ್ತಲೇ ಇದ್ದನು. ಆದರೆ ಪಂಕಜಮ್ಮನಿಗೆ ಎಲ್ಲಕ್ಕಿಂತ ಮಿಗಿಲಾಗಿ ತಾನು ಮಾವನನ್ನು ಕಳೆದುಕೊಳ್ಳುತ್ತಿದ್ದೇನೆ ಎನ್ನುವ ನೋವೇ ಮನವನ್ನು ಕಾಡುತ್ತಿತ್ತು. ಮಾವ ಏನೇ ಹೇಳಿದರೂ ಸುಮ್ಮನೆ ತಲೆ ಆಡಿಸುತ್ತಾ ಕುಳಿತು ಮಾವನನ್ನು ನೋಡುತ್ತಾ ಕಣ್ಣೀರು ಸುರಿಸುತ್ತಿದ್ಲು. ಸೋಮಶೇಖರರು ಅನುಕಂಪದಿಂದ ಸೊಸೆಯ ಕಡೆ ನೋಡುತ್ತಾ, ಹೀಗೆ ಬದುಕುತ್ತಾಳೋ, ಯಾರನ್ನು ಎದುರಿಸಿ ಮಾತನಾಡೋದಿಲ್ಲ, ಮೃದು ಸ್ವಭಾವದ ಹೆಣ್ಣು, ಕಪಟ ಅರಿಯದ ಮನಸ್ಸು, ನಾ ಹೋದರೆ ಯಾರು ಇವಳ ಪರ ಮಾತನಾಡೋರು, ನಾಗೇಂದ್ರ ಯಾವುದನ್ನು ತಲೆಗೆ ಹಾಕೊಳ್ಳೋದಿಲ್ಲ, ಪಂಕಜನು ಬಾಯಿ ಬಿಟ್ಟು ಗಂಡನಿಗೆ ಹೇಳೋದಿಲ್ಲ, ಕೋಮಲ ಚಾಲಾಕಿಯವಳು, ಅಣ್ಣನ ಮುಂದೆ ಒಳ್ಳೆಯವಳು ಹಾಗೆ ನಾಟಕವಾಡಿ ಪಂಕಜಾಳನ್ನು ಗೋಳುಡಿಸ್ಕೊತಾಳೆ. ಕೋಮಲ ಹೆತ್ತ ಮಗಳಾದರೂ ಅವಳ ಗುಣ ಸರಿಯಿಲ್ಲ, ಮೋಸ ವಂಚನೆ ಅವಳ ಮನದಲ್ಲಿ ತುಂಬಿದೆ. ಇಂತಹವಳ ಕೈಯಲ್ಲಿ ಎಷ್ಟು ನಲುಗುತ್ತಾಳೋ ಪಾಪ ಎನ್ನುತ್ತಾ ಸೊಸೆಯ ಬಗೆಗೆ ಕನಿಕರಪಟ್ಟನು. ಸುಮ್ಮನೆ ನಾನು ಯೋಚಿಸಿದರೆ ಫಲ ಏನೂ ಇಲ್ಲ. ಒಂದು ಸಲ ನಾಗೇಂದ್ರನ ಜೊತೆ ಮಾತನಾಡಿ ಅವನಿಗೆ ಎಚ್ಚರ ಕೊಡಬೇಕು ಎಂದು ನಿರ್ಧರಿಸಿ, ನಾಗೇಂದ್ರ ಯಾವಾಗ ಬರ್ತಾನೆ ಎಂದು ಸೊಸೆಯನ್ನು ಕೇಳಿದ. ನಾಳೆ ಬರ್ತಾರೆ ಮಾವ. ನಾಳೆನಾ ಎಂದು ನಿರಾಸೆಯಿಂದ ಸೋಮಶೇಖರ್. ಯಾಕೆ ಮಾವ, ಅವರಿಗೇನಾದರೂ ಹೇಳಬೇಕಾಗಿತ್ತಾ? ಹೌದಮ್ಮ, ಅವನ ಬಳಿ ಮಾತನಾಡಬೇಕಿತ್ತು, ಬೇಗ ಕರೆಸಲು ಆಗೋದಿಲ್ವೇನಮ್ಮ? ಹೇಗಾಗುತ್ತೆ ಮಾವ, ದೂರ ಹೋಗಿದ್ದಾರೆ, ಅಲ್ಲಿಂದ ಅಷ್ಟು ಬೇಗನೆ ಹೇಗೆ ಬರಲು ಸಾಧ್ಯ? ಎಲ್ಲಿಗಮ್ಮ ಹೋಗಿರೋದು? ಮಾವ ಹೈದ್ರಾಬಾದ್ಗೆ ಎಂದರು. ಅಲ್ಲಿಂದ ಮತ್ತೆ ಎಲ್ಲಿಗೆ ಹೋಗಿದ್ದಾರೋ ಗೊತ್ತಿಲ್ಲ. ಹೋದರೆ 2-3 ಕಡೆ ತಿರ್ಗಾಡ್ಕೊಂಡು ಬರೋದು. ಎಲ್ಲಿದ್ರೂ ಸಹ ನಾಳೆ ಬಂದುಬಿಡ್ತಾರೆ ಮಾವ. ನಾಳೆಯವರೆಗೂ ಹೇಗೋ ಏನೋ ಎಂದು ತನಗೆ ತಾನೇ ಹೇಳ್ಕೊಂಡ್ರು. ಮಾವನ ಬಾಯಿಂದ ಆ ಮಾತು ಕೇಳಿದ ಪಂಕಜಾಳಿಗೆ ನಿಂತ ನೆಲ ಕುಸಿದಂತಾಯಿತು. ಏನು ಮಾವ ನೀವು ಹೇಳ್ತಾ ಇರೋದು ಎಂದ್ಲು ನಡುಗುವ ಧ್ವನಿಯಲ್ಲಿ. ಏನಮ್ಮ ಪಂಕಜ, ಯಾಕೆ ಇಷ್ಟೊಂದು ಗಾಬರಿಯಾಗಿದೆಯಾ, ಏನಾಯಿತು ಎಂದರು ಅಪ್ಯಾಯತೆಯಿಂದ ಸೊಸೆಯ ತಲೆ ನೆವರಿಸುತ್ತಾ. ಅಲ್ಲ ಮಾವ, ನೀವು ಏನು ಹೇಳಿದ್ದು? ಈಗ ಹಾಗೆಲ್ಲ ಹೇಳಬಾರ್ದಲ್ವಾ? ಏನಮ್ಮ ಹೇಳ್ದೆ? ನಿಮ್ಮ ಮಗ ನಾಳೆ ಬರ್ತಾರೆ ಅಂದರೆ ನಾಳೆ ಹೇಗೋ ಏನೋ ಅಂದ್ರಲ್ಲ, ಏನು ಆ ಮಾತಿನ ಅರ್ಥ? ಅಷ್ಟೇನಾ ಹುಚ್ಚುಡ್ಗಿ, ಅಷ್ಟಕ್ಕೆಲ್ಲ ಹೀಗೆ ಗಾಬರಿ ಆಗ್ತಾರಾ? ನಾಳೆ ಬರ್ತೀನಿ ಅಂತ ಹೇಳಿದ್ದಾನೆ, ಆದರೆ ಅವನಿಗೆ ಇನ್ನೇನಾದರೂ ಕೆಲಸ ಇದ್ದರೆ ಹೇಗೆ ಬರ್ತಾನೆ? ಹೀಗೆ ಬರ್ತೀನಿ ಎಂದು ಹೇಳಿ ಎಷ್ಟು ಸಲ ಮಾರನೇ ದಿನ ಬಂದಿದ್ದಾನೆ, ಅದಕ್ಕೆ ಹಾಗೆ ಹೇಳಿದೆ ಎಂದು ಸೊಸೆಗೆ ಸಮಾಧಾನ ಹೇಳಿದರು. ನಿಜ ಹೇಳಿದರೆ ಅದನ್ನು ತಡೆದುಕೊಳ್ಳೋದಿಲ್ಲವೆಂದು ಆ ರೀತಿ ಹೇಳಿದರು.
ಸೋಮಶೇಖರರಿಗೆ ಮಗ ಬರೋವರೆಗೂ ತಾನು ಇರ್ತೀನಿ ಎನ್ನುವ ನಂಬಿಕೆ ಇರಲಿಲ್ಲ. ಇರಲಿ, ಪಂಕಜಾಳ ಹಣೆ ಬರಹ ಹೇಗಿದೆಯೋ ಯಾರು ಬಲ್ಲರು ಎಂದು ಯೋಚಿಸುತ್ತಾ ನಿಟ್ಟುಸಿರು ಬಿಟ್ಟು ಸೊಸೆಯ ಕಡೆ ನೋಡಿ ಹಾಗೆ ಕಣ್ಮುಚ್ಚಿ ಮಲಗಿದ್ರು. ಮಾವನ ವರ್ತನೆಯನ್ನು ನೋಡುತ್ತಾ ಬಳಿಯಲ್ಲೇ ಕುಳಿತಿದ್ದ ಪಂಕಜಮ್ಮನಿಗೆ ಹೊಟ್ಟೆಯಲ್ಲೇನೋ ತಳಮಳದಂತಾಯಿತು. ಎದೆ ಡವಡವ ಎಂದು ಬಡಿದುಕೊಳ್ಳುತ್ತಿತ್ತು. ಎದ್ದು ನಿಲ್ಲಲು ಆಗದೆ ನಿಶ್ಶಕ್ತಿಯಿಂದ ಹಾಗೆ ಅದೆಷ್ಟು ಹೊತ್ತು ಮಾವನನ್ನೇ ನೋಡ್ತಾ ಕುಳಿತುಬಿಟ್ಲು. ರಾತ್ರಿ ತಾನೇ ಮಾವನನ್ನು ಎಬ್ಬಿಸಿ ಗಂಜಿ ಕುಡಿಸಿದ್ಲು. ಹಾಗೆ ಮಾತ್ರೆಯನ್ನು ಬಾಯಲ್ಲಿಟ್ಟು ನೀರು ಕುಡಿಸಿದ್ಲು. ಸೋಮಶೇಖರರು ಹಾಗೆ ಮಲಗಿದ್ರು. ಆಗಾಗ ಬಂದು ದಾದಿಯರು ನೋಡಿಕೊಂಡು ಹೋಗ್ತಿದ್ರು. ಪಂಕಜ ತಾನು ಸೇರಿದಷ್ಟು ಊಟ ಮಾಡಿ ಮಲಗಿದ್ಲು. ರಾತ್ರಿಯೆಲ್ಲ ನಿದ್ದೆ ಬಾರದೆ ಹೊರಳಾಡ್ತಿದ್ಲು. ಹೊಟ್ಟೆಯಲ್ಲೇನೋ ಸಂಕಟವಾಗ್ತಿತ್ತು. ಯಾಕೆ ಹೀಗಾಗ್ತಿದೆ ಎಂದುಕೊಂಡ್ಳು. ಮಗನನ್ನು ನೋಡಬೇಕೆಂಬ ಆಸೆ ಪಡ್ತಿದ್ದಾರೆ, ಬೇಗನೆ ಬಂದರೆ ಮಾವನವರಿಗೆ ಸಂತೋಷ ಆಗ್ತದೆ ಎಂದು ಯೋಚಿಸುತ್ತಾ ಹಾಗೆ ತೂಗಿದ್ಲು. ಅಷ್ಟರಲ್ಲಿ ನಾಗೇಂದ್ರ ಬಂದ, ಬಾ, ನಿನಗೆ ಏನೋ ಹೇಳಬೇಕು, ಹತ್ರ ಬಾ, ಕೂತ್ಕೋ ಇಲ್ಲಿ ಎಂದು ಏನೇನೋ ಒದರಲು ಆಡ್ತಿದ್ರು ಸೋಮಶೇಖರರು. ಯಾರೋ ದೂರದಲ್ಲಿ ಮಾತನಾಡ್ತಿದ್ದಾರೆ ಎಂಬಂತೆ ಭಾಸವಾಗ್ತಿತ್ತು ಪಂಕಜಮ್ಮನಿಗೆ. ಏನಿದು, ಯಾರೋ ಮಾತನಾಡ್ತಿದ್ದಾರೆ, ಎಲ್ಲಿ, ಯಾರೂ ಕಾಣಿಸ್ತಾ ಇಲ್ಲ, ಯಾರು ಬಂದಿದ್ದಾರೆ ಎಂದು ನಿದ್ದೆಯ ಮಂಪರಿನಲ್ಲೇ ಹೇಳಿಕೊಳ್ಳುತ್ತಿದ್ದವಳಿಗೆ ಮಾವನ ಮಾತುಗಳು ಸ್ಪಷ್ಟವಾಗಿ ಕೇಳಿಸಿತು. ಮಾವ, ಏನಾಯಿತು ಎನ್ನುತ್ತಾ ದಿಢೀರನೆ ಎದ್ದು ಕುಳಿತಳು. ಮಾವ, ಮಾವ, ಎದ್ದೇಳಿ, ಏನಾಯಿತು? ಯಾರೂ ಇಲ್ಲ, ಯಾರನ್ನ ಮಾತನಾಡಿಸ್ತಿದ್ದೀರಾ ನೀವು ಎಂದಳು ಭಯದಿಂದ. ನಿಧಾನವಾಗಿ ಕಣ್ತೆರೆದು ಸೊಸೆಯನ್ನು ನೋಡುತ್ತಾ, ಬರಲಿಲ್ವೇ ನಾಗೇಂದ್ರ ಎಂದರು ಕ್ಷಣ ಸ್ವರದಲ್ಲೇ. ಬರ್ತಾರೆ ಮಾವ, ಈ ದಿನ ಬಂದೇ ಬರ್ತಾರೆ. ಅವರಿಗೆ ಎಷ್ಟೇ ಕೆಲಸವಿದ್ರೂ ಬರ್ತೀನಿ ಎಂದು ಹೇಳಿದ್ದಾರೆ. ನಿಮಗಿಂತಲೂ ಕೆಲಸವೇನೂ ಹೆಚ್ಚಲ್ಲ. ನೀವು ಮಲಗಿ ನೀರು ಕುಡಿತೀರಾ, ಸ್ವಲ್ಪ ಹಾಲು ಕುಡಿತೀರಾ ಎಂದು ಕೇಳಿದ್ಲು. ಬಾಯಿ ಒಣಗ್ತಾ ಇದೆ, ನೀರು ಕುಡ್ಸಮ್ಮ ಎಂದನು. ಲೋಟದಲ್ಲಿ ನೀರು ತಗೊಂಡು ಅರ್ಧ ಲೋಟ ನೀರು ಕುಡಿಸಿ ಬಾಯಿ ಹೊರಸಿ ಮಲಗಿ ಎಂದ್ಲು. ಸೋಮಶೇಖರರು ಮಲಗಿದ ಮೇಲೆ ತಾನು ಮಲಗಿದ್ಲು. ಆದರೆ ನಿದ್ದೆ ಅವಳ ಬಳಿ ಬರಲಿಲ್ಲ. ಯಾವಾಗ ಬೆಳಕಾಗುತ್ತೋ ಎಂದುಕೊಳ್ಳುತ್ತಾ ಎದ್ದು ಕುಳಿತಳು. ಅವಳ ತಲೆಯಲ್ಲಿ ನಾನಾ ಯೋಚನೆಗಳು ಕಾಡತೊಡಗಿದವು. ಮಾವ ಇದ್ದಾಗ ನೆರಳಂತೆ ನನ್ನನ್ನು ಕಾಯ್ತಾ ಇದ್ರು. ಅವರಿಲ್ಲದಿದ್ದರೆ ಆ ಮನೆಯಲ್ಲಿ ನಾನು ಹೇಗಿರಲಿ? ನನ್ನ ನೋವಿಗೆ ಯಾರು ಮರುಗ್ತಾರೆ? ಯೋಚಿಸುತ್ತಾ ಕುಳಿತವಳಿಗೆ ಕಣ್ಣಿನಿಂದ ಜಾರಿ ಬಿದ್ದ ಹನಿಗಳ ಬಗ್ಗೆ ಅರಿವಿರದೆ ಹಾಗೆ ಕುಳಿತಿದ್ಲು. ಬೆಳಕು ಹರಿದ್ರೂ ಅದರ ಬಗ್ಗೆ ಗಮನವಿಲ್ಲದೆ ಗೋಡೆಗೊರಗಿ ಹಾಗೆ ಕಣ್ಮುಚ್ಚಿದ್ಲು. ದಾದಿ ಬಂದು ಹೇಗಿದ್ದಾರೆ, ರಾತ್ರಿ ಎದ್ದಿದ್ರಾ, ಅವರಿಗೆ ಕುಡಿಯಲು ಏನಾದರೂ ಕೊಟ್ಟಿದ್ರಾ ಎಂದು ಕೇಳಿದ್ರು. ದಾದಿಯ ಮಾತುಗಳು ಪಂಕಜಮ್ಮನಿಗೆ ಕೇಳಿಸದೆ ಮಲಗೇ ಇದ್ಲು. ಏನಮ್ಮ, ನಾನು ಕೇಳ್ತಾನೆ ಇದ್ರೂ ಹಾಗೆ ಕುಳಿತಿದ್ದೀರಲ್ಲ ಎಂದು ದಾದಿ ಕೇಳಿದ್ರೂ ಯಾವ ಪ್ರತಿಕ್ರಿಯೆಯನ್ನು ನೀಡದೆ ಹಾಗೇ ಇದ್ದ ಪಂಕಜಮ್ಮ.
ಆಗ ದಾದಿ ಹತ್ತಿರ ಬಂದು ಪಂಕಜಮ್ಮನನ್ನು ಅಲುಗಾಡಿಸುತ್ತಾ, ಏನಮ್ಮ ಈಗ ನಿದ್ದೆ ಮಾಡ್ತಾ ಇದ್ದೀರಾ ಎಂದ್ಲು. ಹಾಂ, ಏನು ಮಾವ ಮಾವ ಎನ್ನುತ್ತಾ ಗಾಬರಿಯಿಂದ ದಾದಿಯನ್ನು ನೋಡಿ ಏನಾಗಿದೆ ಮಾವನಿಗೆ ಎಂದು ಮೇಲೆದ್ಲು. ಸಮಾಧಾನ ಮಾಡ್ಕೊಳ್ಳಿ, ಯಾಕೆಷ್ಟು ಗಾಬರಿಯಾಗಿದ್ದೀರಾ ನೀವು? ಮಾವ ಮಲಗಿದ್ದಾರೆ. ರಾತ್ರಿ ಅವರಿಗೆ ಕುಡಿಯಲು ಏನಾದರೂ ಕೊಟ್ರಾ? ಅವರಿಗೆ ಎಚ್ಚರವಾಗಿತ್ತಾ? ಹೌದು, ಮಧ್ಯರಾತ್ರಿಯಲ್ಲಿ ಎದ್ದಿದ್ರು, ಅರ್ಧ ಲೋಟ ನೀರನ್ನು ಕುಡಿದು ಮತ್ತೆ ಹಾಗೆ ಮಲಗಿದ್ರು. ಹೌದಾ, ಈಗ ಅವರಿಗೆ ಎಚ್ಚರ ಆದಾಗ ನನಗೆ ಹೇಳಿ ಎಂದು ಹೋದ್ಲು ದಾದಿ. ಪಂಕಜಮ್ಮ ಮುಖ ತೊಳೆಯಲು ಹೋಗದೆ ಹಾಗೆ ಕುಳಿತಿದ್ಲು. ಮಾವ ಈಗ ಎದ್ರೆ ಕುಡಿಯಲು ಗಂಜಿ ಕೊಡಬೇಕಲ್ಲ, ಮರೆತು ಹೋದೆ ಎಂದು ದಡಬಡಿಸಿ ಮೇಲೆದ್ದು ಹೋಗಿ ಗಂಜಿ ಮಾಡಿದ್ಲು. ಸ್ವಲ್ಪ ಹೊತ್ತಿಗೆ ಸೋಮಶೇಖರರು ಎದ್ದು ಸೊಸೆಯನ್ನು ನೋಡಿ ನೀರು ಕೇಳಿದರು. ಆಗ ಆಕೆ ದಾದಿ ಹೇಳಿದ ಮಾತು ನೆನಪಾಗಿ ಬಂದು ಮಾವ ಎನ್ನುತ್ತಾ ಕೋಣೆಯಿಂದ ಹೊರಗೆ ಹೋಗಿ ದಾದಿಗೆ ಹೇಳಿದ್ರು. ದಾದಿ ಬಂದು ನೋಡಿ ಈಗ ಹೇಗಿದ್ದೀರಾ ಎಂದ್ಲು. ಬಾಯಾರಿಕೆ ಆಗ್ತಾಯಿದೆ, ನೀರು ಬೇಕು. ನೀರು ಕುಡಿಸಿ, ಸ್ವಲ್ಪ ಹೊತ್ತಾದ ಮೇಲೆ ಗಂಜಿ ಕುಡಿಸಿ, ನಾನು ಮಾತ್ರೆ ಕೊಡ್ತೇನೆ ಎಂದು ಪಂಕಜಮ್ಮನಿಗೆ ಹೇಳಿ ಹೋದ್ಲು. ನೀರು ಕುಡಿದ ನಾಗೇಂದ್ರ ಬರಲಿಲ್ವೇನಮ್ಮ ಎಂದು ಸೊಸೆಯನ್ನು ಕೇಳಿದರು. ಈಗ ಬರ್ತಾರೆ ಮಾವ, ಮನೆಗೆ ಹೋಗದೆ ನೇರವಾಗಿ ಇಲ್ಲಿಗೆ ಬರ್ತೇನೆ ಎಂದು ಹೇಳಿದ್ದಾರೆ, ಸ್ವಲ್ಪ ಹೊತ್ತಿನಲ್ಲೇ ಬಂದುಬಿಡ್ತಾರೆ. ನಿನ್ನೆಯಿಂದ ನೀನು ಇದೇ ಮಾತು ಹೇಳ್ತಿದೀಯ, ಅವನು ಯಾವಾಗ ಬರ್ತಾನೋ ಏನೋ, ನನಗೆ ಹೆಚ್ಚು ಸಮಯ ಇಲ್ಲ ಎಂದು ತಾನೇ ಏನೇನೋ ಹೇಳಿಕೊಳ್ತಿದ್ರು. ಮಾವ, ನೀವು ಸುಮ್ಮನೆ ಇರಿ, ಮಾತನಾಡಿ ಆಯಾಸ ಮಾಡ್ಕೋಬೇಡಿ, ಗಂಜಿ ತರ್ತೇನೆ, ಕುಡಿದು ಸ್ವಲ್ಪ ಸುಧಾರಿಸ್ಕೊಳ್ಳಿ ಎನ್ನುತ್ತಾ ಲೋಟದಲ್ಲಿ ಗಂಜಿ ತಂದು ನಿಧಾನವಾಗಿ ಚಮಚದಲ್ಲಿ ಕುಡಿಸುತ್ತಿದ್ಲು. ಅರ್ಧ ಲೋಟ ಗಂಜಿ ಕುಡಿದು ಹಾಗೆ ಕಣ್ಮುಚ್ಚಿ ಮಲಗಿದ್ರು. ದಾದಿ ಒಂದು ಮಾತ್ರೆಯನ್ನು ಕೊಟ್ಟು ಈಗಲೇ ಕೊಡಿ ಎಂದ್ಲು. ಪಂಕಜಮ್ಮ ನೀರು ತಂದು ಮಾವ ಎದ್ದೇಳಿ ಎಂದು ಹೇಳಿ ಮಾತ್ರೆಗಳನ್ನು ಬಾಯಲ್ಲಿ ಇಟ್ಟು ನೀರು ಕುಡಿಸಿದ್ಲು. ಅಷ್ಟರಲ್ಲಿ ನಾಗೇಂದ್ರ ಬಂದನು. ಮಗನನ್ನು ನೋಡಿ ಬಂದ್ಯಾ ಬಾ ಎನ್ನುತ್ತಾ ಕೈ ಚಾಚಿ ಹತ್ತಿರ ಬರಲು ಹೇಳಿದರು. ಅಪ್ಪ ಹೇಗಿದ್ದೀರಾ? ತುರ್ತಾಗಿ ನಾನು ಹೋಗಲೇಬೇಕಾಗಿತ್ತು, ಹಾಗಾಗಿ ಹೋದೆ ಎಂದು ತಂದೆಯ ಕೈ ಅದುಮುತ್ತಾ ನಿನ್ನನ್ನು ಮಾತನಾಡಿಸುತ್ತೇನೋ ಇಲ್ಲವೋ ಎಂದ್ಕೊಂಡಿದ್ದೆ, ಅಂತೂ ಬಂದಿಯಲ್ಲ, ನಿನ್ಗೇನೋ ಹೇಳಬೇಕು. ಯಾಕಪ್ಪ ನೀವು ಹೀಗೆಲ್ಲ ಮಾತನಾಡ್ತೀರಾ? ಏನೂ ಆಗೋದಿಲ್ಲ, ಸುಮ್ಮನಿರಿ ಎಂದು ತಂದೆಗೆ ಧೈರ್ಯ ಹೇಳಿದನು ನಾಗೇಂದ್ರ. ಅದೆಲ್ಲ ಇರಲಿ, ಹತ್ತಿರ ಬಾ ಎಂದು ಮಗನ ಕೈ ಹಿಡ್ಕೊಂಡು ಪಂಕಜ ಸದಾ ಸಾಧು ಸ್ವಭಾವದವಳು, ಅವಳಿಗೆ ನೆರಳಾಗಿ ನೀನು ಅವಳನ್ನು ರಕ್ಷಿಸಬೇಕು. ತನ್ನ ನೋವನ್ನು ಯಾರಿಗೂ ಹೇಳ್ಕೊಳ್ಳದೆ ಮನಸ್ಸಿನಲ್ಲೇ ಕೊರಗ್ತಾಳೆ. ನಿನ್ನ ತಂಗಿಯ ಮಾತುಗಳನ್ನು ಕೇಳಿಸಿಕೊಂಡು ಹೆಂಡತಿಯನ್ನು ಕಡೆಗಣಿಸಬೇಡ. ನಮ್ಮ ಮನೆಯ ಭಾಗ್ಯದೇವತೆ ಇವಳು. ಇವಳನ್ನು ಸಂತೋಷವಾಗಿ ಇಟ್ಕೊಳ್ಳೋದು ನಿನ್ನ ಕರ್ತವ್ಯ. ಇವಳೇ ನಿನ್ನ ಬಾಳಿನ ಬೆಳಕು ಎಂದು ಹೇಳಬೇಕಾದದನ್ನೆಲ್ಲ ನಾನು ಹೇಳಿದ್ದೀನಿ. ನಿನ್ನ ಬುದ್ಧಿ ನಿನಗಿದ್ರೆ ನಿನ್ನ ಬದುಕು ಚೆನ್ನಾಗಿರ್ತದೆ, ಯೋಚಿಸಿ ನಿರ್ಧಾರ ತಗೋ ಎಂದು ತನ್ನ ಮನದಲ್ಲಿದ್ದ ಮಾತುಗಳನ್ನೆಲ್ಲ ಹೇಳಿದರು ಸೋಮಶೇಖರ್. ಸರಿಯಪ್ಪ, ನೀವು ಹೇಳಿದ ಹಾಗೆ ಮಾಡ್ತೇನೆ ಎಂದು ತಂದೆಗೆ ಭರವಸೆ ಕೊಟ್ಟನು ನಾಗೇಂದ್ರ. ಮಗನ ಮಾತನ್ನು ಕೇಳಿ ನೆಮ್ಮದಿಯಿಂದ ಕಣ್ಮುಚ್ಚಿದನು. ಎಷ್ಟು ಹೊತ್ತಾದರೂ ಮಾವ ಎಚ್ಚರಗೊಳ್ಳಲಿಲ್ಲ. ಹತ್ತಿರ ಬಂದು ಮಾವ ಮಾವ ಎಂದು ಕರೆದಳು ಪಂಕಜ.
ಸೊಸೆ ಕರೆಯುತ್ತಿದ್ದರೂ ಸಹ ಹಾಗೆ ಮಲಗಿದ್ದ ಮಾವನನ್ನು ನೋಡಿ ಹೆದರಿಕೊಂಡು ಓಡಿ ಹೋಗಿ ದಾದಿಯನ್ನು ಕರೆದ್ಲು. ದಾದಿ ಬಂದು ನೋಡಿ ಗಾಬರಿಯಿಂದ ವೈದ್ಯರನ್ನು ಕರ್ಕೊಂಡು ಬಂದ್ಲು. ವೈದ್ಯರು ಬಂದು ಪರೀಕ್ಷೆ ಮಾಡಿ ನೋಡಿ, ಇಲ್ಲ, ಇವರು ಉಸಿರಾಡ್ತಾ ಇಲ್ಲ, ಇನ್ನು ನೀವು ಮನೆಗೆ ಕರೆದುಕೊಂಡು ಹೋಗಿ ಎಂದು ಹೇಳಿ ಹೊರಟು ಹೋದರು. ಪಂಕಜ ಮನೆಗೆ ನಿಂತ ನೆಲವೇ ಕುಸಿದಂತಾಯಿತು. ಆಕೆಗೆ ನಿಲ್ಲಲು ಶಕ್ತಿ ಇಲ್ಲದೆ ಹಾಗೆ ಕುಸಿದುಕೊಂಡ್ಳು. ನಾಗೇಂದ್ರ ಹೆಂಡತಿಯ ಬಳಿಗೆ ಬಂದು ಸಮಾಧಾನ ಮಾಡುತ್ತಾ ಆಸ್ಪತ್ರೆಗೆ ಯಾವಾಗ ಕರ್ಕೊಂಡು ಬಂದಿದ್ದು ಎಂದು ಕೇಳಿದನು. ನೀವು ಹೋದ ದಿನವೇ ಸಂಜೆ ಎದೆನೋವು ಹೆಚ್ಚಾಯಿತು, ಆಗ ಕರೆದುಕೊಂಡು ಬಂದ್ವಿ. ಮತ್ತೆ ಮಕ್ಕಳನ್ನು ಎಲ್ಲಿ ಬಿಟ್ಟು ಬಂದಿದೀಯಾ? ನಮ್ಮ ತಾಯಿ ಬಂದಿದ್ದಾರೆ, ಅದಕ್ಕೆ ಆ ದಿನವೇ ನಿಮ್ಮ ಸ್ನೇಹಿತರಿಗೆ ಹೇಳಿದೆ. ಅವರು ಈ ದಿನ ನಾನು ಅಲ್ಲಿಗೆ ಹೋಗ್ತಿದ್ದೇನೆ, ಹೇಳ್ತೇನೆ ಎಂದರು. ಮಾರನೇ ದಿನವೇ ಇಲ್ಲಿಗೆ ಬರುತ್ತಿದ್ದ ಅವರ ಸ್ನೇಹಿತರನ್ನು ಕಳುಹಿಸಿ, ನೀವು ಸಿಗಲಿಲ್ಲ, ನಾಳೆ ಆಸ್ಪತ್ರೆಗೆ ಬರಲು ಹೇಳ್ತೇವೆ ಎಂದು ಹೇಳಿ ಕಳಿಸಿದ್ರು. ಮಾವ ದಿನ ನಿಮ್ಮನ್ನು ಕೇಳ್ತಿದ್ರು ಎಂದು ಹೇಳಿದ್ಲು. ಆಸ್ಪತ್ರೆಯಲ್ಲಿ ಹಣವನ್ನು ಕಟ್ಟಿ ತಂದೆಯ ಪಾರ್ಥಿವ ಶರೀರವನ್ನು ಹಾಕ್ಕೊಂಡು ಮನೆಗೆ ಬಂದರು. ಹಾಗೆ ದೇವನಹಳ್ಳಿಗೆ ಹೇಳಿ ಕಳಿಸಿದ್ರು. ಬೆಂಗಳೂರಿನಲ್ಲಿ ಓದುತ್ತಿದ್ದ ತನ್ನ ತಮ್ಮಂದಿರಿಗೂ ಬರಲು ತಿಳಿಸಿದನು. ವಸುಂಧರ ಬಂದವಳೆ ಗಂಡನ ಹೆಣದ ಮೇಲೆ ಬಿದ್ದು ಹೊರಳಾಡಿದ್ಲು. ಚೆನ್ನಾಗಿಯೇ ಇದ್ರಲ್ಲ, ಏನಾಯಿತು? ನನಗೆ ಒಂದು ಮಾತು ನೀವು ತಿಳಿಸಲೇ ಇಲ್ಲ ಎಂದ್ಲು. 2 ದಿನದ ಹಿಂದೆ ಆಸ್ಪತ್ರೆಗೆ ಸೇರಿಸಿದ್ದು, ಚೆನ್ನಾಗೇ ಇದ್ರು. ಹಾಗಾಗಿ ಯಾರಿಗೂ ತಿಳಿಸಲಾಗಲಿಲ್ಲ. ನಾನು ಊರಲ್ಲೇ ಇರಲಿಲ್ಲ, ನಿನ್ನೆ ಬಂದಿದ್ದು. ಪಂಕಜ ಒಬ್ಬಳೇ ನೋಡ್ಕೊಂಡಿದ್ದಾಳೆ ಎಂದು ನಾಗೇಂದ್ರ ಹೇಳಿದನು. ಯಾರು ಬಂದು ಏನು ಮಾಡಲು ಸಾಧ್ಯ? ಎಲ್ಲ ಮುಗಿದೋಯ್ತು. ಇತ್ತೀಚೆಗೆ ಅವರು ದೇವನಹಳ್ಳಿಗೆ ಬರ್ತಿದ್ದೇ ಕಡಿಮೆಯಾಗಿತ್ತು. Please subscribe the channel, like and share. Thank you.